ಕೊಳ್ಳ ಕೊಳ್ಳ ಎಂತವೇನು.
ಏನ್ ಹೇಳಿದ್ರ?
ಅವಕ್ಕೆ ಒಂದು ಹೊತ್ತು.
1.10. ಅಲ್ಲೋ?
ಅಲ್ಲ, ಆರಲ್ಲು.
ಆರಲ್ಲಾಗ್ಯವೆ. 1.10 ಹೇಳ್ತಾವ್ರೆ. ಯಾವೂರವ? ನಾಗರಹಳ್ಳಿ. ಅವ್ರ ಹೆಸರು?
ಯೋಗೀಶ್.
ಯೋಗೀಶ್. ನಿಮ್ಮವ ಏನ್ ಹೇಳಿದ್ರ?
95.
95. ವರ್ಷ ವರಿಗಳು? ವರಿ. ಯಾವೂರು? ಯಲಗೂರು.
ಎರಗು.
ಯರಗೂರು. ಯರಗು. ನಿಮ್ಮ ಹೆಸರು? ತಿಮ್ಮೇಗೌಡ. ಅಲ್ಲೋ? ಎರಡಲ್ಲಾಗ್ಯವೆ.
ಎಲ್ಲಿ ಕಳ್ಸ್ಬೇಕು ತಕಡ?
ಯೂಟ್ಯೂಬ್. ನಿಮ್ಮವ ಏನ್ ಹೇಳಿದ್ರ? 65. ಅಲ್ಲೋ?
ಇಲ್ಲ ಇಲ್ಲ.
ಇನ್ನೂ ಅಲ್ಲಾಗಿಲ್ಲ.
ಯಾವೂರು?
ಇಲ್ಲೇ ಮಂಜನಹಳ್ಳಿ.
ಮಂಜೇನಹಳ್ಳಿ. ನಿಮ್ಮ ಹೆಸರು?
Pavan.
Pavan. Phone number ಹೇಳಿ.
9731.
9731.
33.
33.
1481.
1481. ಏನು ಹೇಳಿದ್ರಣ್ಣ?
ಎಲ್ಲ ರೇಟು.
ಅವರ?
ಒಂಟಿ ಕೊಡಲ್ಲ, ಊರ್ಗೆ ಹಾಕೊಂಡೋದ್ರು ಒಂಟಿ ಕೊಡಲ್ಲ, ಜೊತೆ ಕೊಟ್ಟು ಹೋಗ್ಬೇಕಷ್ಟೇ. ಬಾ, ಏನು ಬೇಡ ಬಿಡು ಪಾಪ, ಅವ್ರಿಗೆ ನೋವಾಗತ್ತೆ.
ನಿಮ್ಮ ಅಣ್ಣ?
ನಮ್ಮ 85.
ಏನು ಹೇಳಿದ್ರ? 85. ಯಾವೂರವ? ಚಂದ್ರಪಟ್ಟಣ. ಅಲ್ಲೋ?
ನಾಲ್ಕಲ್ಲ ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು. ನಿಮ್ಮ ಹೆಸರು?
ಬೋರವಾಡ.
ಬೋರೇಗೌಡ್ರು. ಫೋನ್ ನಂಬರ್ ಹೇಳಿ.
ಚೆನ್ನಾಗ್ ಬರ್ತಾವ ವಾರಿಗೆ.
87.
87.
22.
22.
46.
46.
26.
26.
59.
59. ಇದು ನಿಮ್ದೇನಾ? ಇದಕ್ಕೇನು ಹೇಳಿದ್ರ?
45.
45. ಅಲ್ಲೋ?
ಅಲ್ಲ, ಅರಲ್ಲು.
ಆರಲ್ಲಾಗ್ಯವೆ. ಒಂಟಿ ತಂದಿದ್ದೀರಾ?
ನೋಡ್ರಿ ಇವ.
ಏನೇ ಹೇಳ್ತೀರಣ್ಣ? 70. ಯಾವೂರವ? ಬ್ಯಾಲಹಳ್ಳಿ, ಬಾಲೆಹಳ್ಳಿ. ನಿಮ್ಮ ಹೆಸರು? ಹಲೋ. ಹಾಂ ಹಾಂ ಸರಿ. ಹಾಂ, ಬ್ಯಾಲಹಳ್ಳಿ.
ಬಾಳೆಹಳ್ಳಿ.
ಬಾಲೆಹಳ್ಳಿ. ಇನ್ನೂ ಅಲ್ಲಾಗಿಲ್ಲ. ನಿಮ್ಮ ಹೆಸರು?
ಮಂಜೇಶ್ ಗೌಡ.
ಮಂಜೇಶ್ ಗೌಡ್ರು, ಬಾಲೆಹಳ್ಳಿ. ಫೋನ್ ನಂಬರ್ ಹೇಳಿ.
ಫೋನ್ ನಂಬರ್ ಬೇಕಾ?
ಹ್ಞೂ, ಯಾರ ಕೇಳ್ತಾರಲ್ಲ.
ಯಾಕೆ?
ತಾಣಕ್ಕೆ.
ಫೋನ್ ನಂಬರ್ ಬಾಳೆ ಇಲ್ಲ.
ಬಾಯಲ್ಲಿಲ್ವಾ? ಹ್ಞೂ, ಬೇಡ ಬಿಡ್ರಿ.
ಬೇರೆ ನಿಮ್ಮವ?
ನಮ್ಮ ಇಲ್ಲ ಅಲ್ಲಿ.
ಎಲ್ಲವ್ರ?
ಯಾವ ದೊಡ್ಡ ನಿಮ್ದು?
ತುಮಕೂರು.
ತುಮಕೂರು.
ಹಾ, ಇವು ನಿಮ್ಮವ?
ಇಲ್ಲ ಇಲ್ಲ, ನಮ್ಮ.
ಇವು ನಿಮ್ಮವ ಅಲ್ವಾ?
ಹಿಂಗ್ ಹೊಡಿತೀರಲ್ಲ.
ಯಾರವು?
ನಮ್ಮಣ್ಣ.
ಏನ್ ಹೇಳಿದ್ರ?
1.25 ಐತ್ ನೋಡಪ್ಪ.
1.20. ಅಲ್ಲೋ ಅಲ್ಲೋ?
ಅಲ್ಲೋ ಒಂದ್ ಎರಡಲ್ಲ, ಒಂದ್ ಅಲ್ಲಿ ಮಾಡಿಲ್ಲ.
ಎರಡಲ್ಲ, ಒಂದಲ್ಲಿ ಮಾಡಿಲ್ಲ.
ಈ ಫೋಟೋ ಹೊಡ್ಕೊಳಕ್ಕೆ 3 ವಾರದಿಂದ ಹಿಡ್ದಲ್ಲ, ನನ್ನ ದನ ಮಾರಲ್ಲ.
ಬಂದಣ್ಣ ಕೇಳ್ತಾವ್ರೆ, ಫೋನ್ ನಂಬರ್ ಕೊಡ್ರಿ ಅಂತ. ನಾ ಫೋನ್ ಅಲ್ಲಿ ನೋಡಿದೆ, ಏನ್ ಮಾಡಕ್ರಿ ಫೋನ್ ನಂಬರ್ ಅಂತ.
ವಾರ ವಾರ ಹೊಡ್ಕೋತೀರಿ, ಎಲ್ಲಿ ಕಳಿಸ್ತೀರವ?
ಹಾ.
ವಾರ ವಾರ ಹೊಡ್ಕೋತೀರಿ, ಎಲ್ಲಿ ಕಳಿಸ್ತೀರಾ?
ಯೂಟ್ಯೂಬ್. ಯೂಟ್ಯೂಬ್ಗೆ ಹಾಕ್ತೀವಿ, ಮೊಬೈಲಲ್ಲಿ ಬರುತ್ತೆ.
ಮೊಬೈಲಲ್ಲಿ ಬರುತ್ತೆ?
ಹಾ.
ಸಂಬಳ ಕೊಡ್ತಾರೆ ಮತ್ತೆ ಸುಮ್ಮನೆ.
ಹಾ.
ಏ.
ಅಣ್ಣ ನಮಸ್ಕಾರ. ಯಾವೂರು?
ನಾವು ನಾಗರಮಂಗಲ.
ನಗರ?
ನಾಗರಮಂಗಲ.
ನಾಗರನವಿಲೆ. ಏನ್ ಹೇಳ್ತಿದ್ರ?
1.15 ಅಂತ.
1.15. ವರಿಗಳು ಅಲ್ಲ ಅಷ್ಟು ಮಾಡವೆ?
ಆರ್ ಆರ್ ಅಲ್ಲಿ.
ಆರೆಲ್ಲಾಗ್ಯವೆ. ಆರಂಭ ಎಲ್ಲ ಮಾಡವೆ. ನಿಮ್ಮ ಹೆಸರು?
ನಮ್ಮ ಹೆಸರು ಗುರುರಾಜ್ ಅಂತ.
ಗುರುರಾಜು.
ಸಾಕಿರೋದು ವ್ಯಾಪಾರನ?
ಇಲ್ಲ, ಸಾಕಿರವಣ.
ಸಾಕಿರವು. ಫೋನ್ ನಂಬರ್ ಹೇಳಿ.
97 43 99 79 89.
97 43 99 79 89.
ಅಲ್ಲ, ಬೇರೆ ವಜ್ಜ ವಜ್ಜ.
ಬನ್ನಿ ನಿಮ್ಮವ.
ಹ್ಞೂ.
ಏನ್ ಹೇಳಿದ್ರ?
1.15.
1.15. ಯಾವೂರವ?
ಈ ಚೆನ್ನಪುರ.
ಚೆನ್ನಾಪುರ. ಅಲ್ಲೋ?
ನಾಲ್ಕಲ್ಲು ಆರು.
ನಾಲ್ಕಲ್ಲು ಆರಲ್ಲು. 1.10 ಹೇಳ್ತಿದ್ರ ಚೆನ್ನಾಪುರ.
1.15.
1.15 ಚೆನ್ನಾಪುರ. ನಿಮ್ಮ ಹೆಸರು?
ಬಾಬಣ್ಣ ಅಂತ.
ಬಾಬಣ್ಣ. ಸಾಕಿರದ ವ್ಯಾಪಾರನ?
ಹ್ಞೂ.
ಸಾಕಿರದ ವ್ಯಾಪಾರನ?
ವ್ಯಾಪಾರನ.
ಸಾಕಿದ್ರ ವ್ಯಾಪಾರ ಮಾಡ್ತೀರಾ?
ವ್ಯಾಪಾರ ಮಾಡೋದು.
ವ್ಯಾಪಾರ ಮಾಡೋದು. ಯಾವ ಸಂತಿಗೆ ಹೋಗ್ತೀರಾ?
ಸಂತೆ ಹೋಗ್ತೀವಿ.
ಹಾ, ಎಲ್ಲ ಸಂತಕ್ಕೆ ಹೋಗ್ತೀರಾ? ಅಣ್ಣ, ಏನ್ ಹೇಳ್ತಿದ್ರ? ಹಾ, 1.20 ಹೇಳ್ತಿದ್ರ.
1.20.
ಯಾವೂರು?
ಬಡವರಳ್ಳಿ.
ಹಾ, ಅಡವರಳ್ಳಿ.
ಬಡವರಳ್ಳಿ.
ಅಲ್ಲೋ? ಆರಲ್ಲಾಗ್ಯವೆ.
ಕರೆಕ್ಟಾಗಿ ಏನು ಚೆನ್ನಾಗಿದೆ.